ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ನಾವೆಲ್ಲರೂ ಇವತ್ತು ಫ್ಯಾಮಿಲಿ ಸಮೇತ, ಅಂದರೆ ನಮ್ಮಮ್ಮ ಕೂಡ ಬಂದಿದ್ದರು ಇವತ್ತು, ನಮ್ಮ ಅತ್ತೆ, ನಮ್ಮ ಭಾವ, ನನ್ನ ಹಸ್ಬೆಂಡು, ಪ್ರೇಯಾಂಶ್, ಖುಷಿ ಎಲ್ಲರೂ ಕೂಡ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಪ್ರೇಯಾಂಶ್ಗೆ ಮುಡಿ ಕೊಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಆ ಹರಕೆನ ತೀರಿಸೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತಂದರೆ ಎಡೆಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ. ಇದು ತುಂಬಾ ಫೇಮಸ್ ಆಗಿರುವಂಥ ದೇವಸ್ಥಾನ, ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ನಮ್ಮೂರಿಂದ ಸುಮಾರು 45 ಕಿಲೋಮೀಟ್ರ್ ಆಗುತ್ತೆ ಈ ದೇವಸ್ಥಾನ. ಸ್ವಲ್ಪ ಲಾಂಗ್ ಜರ್ನಿ ಆಗುತ್ತೆ. ಮಕ್ಕಳಿಗೂ ಕೂಡ ತುಂಬಾ ಎಕ್ಸೈಟೆಡಾಗಿ ಹೋಗ್ತಾ ಇದ್ವಿ. ಏನಕ್ಕಂದರೆ ತುಂಬ ದಿನ ಆಗಿತ್ತು ಎಲ್ಲರೂ ಕೂಡ ಫ್ಯಾಮಿಲಿ ಜೊತೆಯಲ್ಲಿ ಆಚೆ ಹೋಗಿ. ಸೊ ಇದೊಂದು ಪಿಕ್ನಿಕ್ ಥರ ಕಾಣಿಸ್ತಾ ಇತ್ತು. ಖುಷಿ ನೋಡಿ ಯಾವ ರೀತಿ ಅವ್ರ ಅಜ್ಜಿನ ಹಿಂದೆ ತಿರ್ಕೊಂಡು ನೋಡ್ತಾ ಇದ್ಲು ಅಂತ ಹೇಳಿ. ಅವಳಿಗೆ ಈ ಥರ ಎಲ್ಲ ಆಚೆ ಹೋಗೋದು ತುಂಬ ಇಷ್ಟ ಆಗುತ್ತೆ, ಅಂದರೆ ಗಿಡ ಮರ ಎಲ್ಲ ನೋಡೋದಕ್ಕೆ. ಸೊ ಮಕ್ಕಳನ್ನ ಯಾವಾಗಲೂ ನಾವು ನೇಚರ್ ಮಧ್ಯೆನೇ ಬೆಳೆಸಬೇಕು. ನೋಡಿ, ನಾವು ನಿಯರ್ಲಿ ಯಡಿಯೂರನ್ನ ರೀಚ್ ಆದ್ವಿ. ಹೋಗೋವಾಗನೇ ಹಟ್ಟಿಲಕ್ಕಮ್ಮ ದೇವಸ್ಥಾನ ಸಿಗುತ್ತೆ ನಾವು ಹೋಗೋ ದಾರಿನಲ್ಲಿನೇ. ಬಟ್ ನಾವು ತುಂಬ ಮುಂಚೆಯಿಂದನೂ ಕೂಡ ಎಡೆಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ, ಅದಾದಮೇಲೆ ನಮ್ಮೂರಿಗೆ ಹೋಗೋವಾಗ ನೆಕ್ಸ್ಟ್ ಅಲ್ಲಿ ಪೂಜೆ ಮುಗಿಸ್ಕೊಂಡು ಹಟ್ಟಿಲಕ್ಕಮ್ಮ ಟೆಂಪಲ್ಗೆ ಹೋಗೋವಂಥದ್ದು. ಸೊ ಅದಕ್ಕೋಸ್ಕರ ಫಸ್ಟ್ ಇಲ್ಲಿಗೆ ಹೋಗೋಣ, ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಹರಕೆ ತೀರಿಸಿ ಬರೋಣ ಅಂತ ಹೇಳಿ ಹೊರಟ್ವಿ. ಇಲ್ಲಿ ತುಂಬಾ ಯಾರಾದರೂ ಅಂದರೆ ನೀವು ತುಂಬ ದೂರದಿಂದ ಬರ್ತಾ ಇದ್ದೀರಾ ಅಂತಂದರೆ ಪ್ರವಾಸಿಗರಿಗೆ ಉಳ್ಕೊಳ್ಳೋದಕ್ಕೆ ಎಲ್ಲದೂ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ಸೊ ಜಾತ್ರೆ ಟೈಮಲ್ಲಿ ಕೂಡ ಅಷ್ಟೇ, ನೀವೆಲ್ಲರೂ ಬಂದು ಆರಾಮಾಗಿ ಇಲ್ಲಿ ಸ್ಟೇ ಮಾಡ್ಬೋದು. ನೋಡಿ, ರೀಚ್ ಆದ್ವಿ. ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಎಲ್ಲರಿಗೂ ಕೂಡ ಮಂಡೆ ಕೊಡೋದಕ್ಕೆ ಅಂತ ಹೇಳಿ ಆ ಸಪ್ರೇಟ್ ಜಾಗನ ಮಾಡಿದ್ದಾರೆ. ನಾನು ಕೂಡ ಯಾವತ್ತೂ ಕೂಡ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು ಹೋಗ್ತಾ ಇದ್ದಿದ್ದು. ಸೊ ಇಲ್ಲಿ ನಾರ್ಮಲಾಗಿ ಕಾರೆಲ್ಲ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕು. ಅಲ್ಲಿ ಬಂದು ಕಾರ್ ಪಾರ್ಕ್ ಮಾಡಿ ಮಕ್ಕಳಿಗೆ ಏನಾದರೂ ಈ ರೀತಿಯಾಗಿ ಮಂಡೆ ತೆಗೆಸ್ತಾ ಇದ್ದರೆ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿ ಕೊಡಬೇಕಾಗುತ್ತೆ. ದೊಡ್ಡವ್ರಿಗೆ ಏನಿಲ್ಲ, ನಾರ್ಮಲಾಗಿ ಅಲ್ಲಿ ಏನು ಬಿಲ್ ಪೇ ಮಾಡಬೇಕು ಅದನ್ನು ಪೇ ಮಾಡಿ ಹೋಗಿ ಮುಡಿ ತೆಗೆಸ್ಕೊಳ್ತಾರೆ. ಚಿಕ್ಕ ಮಕ್ಕಳಿಗೆ ಆದರೆ ಮಡ್ಲಕ್ಕಿ ಮತ್ತು ಕಾಯಿ ಅದರಲ್ಲೇ ದಕ್ಷಿಣೆ ಎಲ್ಲ ಇಟ್ಬಿಟ್ಟು ಕೊಡಬೇಕು. ಸೊ ನೋಡಿ, ಇಲ್ಲಿಗೆ ಬಂದಿದ್ವಿ. ಮುಡಿ ಟಿಕೆಟ್ ತೊಗೊಳ್ಬೇಕು. 40 ರುಪೀಸೋ 50 ರುಪೀಸೋ ಏನೋ ತೊಗೊಳ್ತಾರೆ. ಸೊ ಟ್ರಿಮ್ಮರಲ್ಲಿ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ವಿ. ಬಟ್ ಅವರು ಟ್ರಿಮ್ಮರ್ ಇಲ್ಲ ನಮ್ಮ ಹತ್ರ, ನೀವೇ ತೊಗೊಂಡು ಬರಬೇಕಾಗುತ್ತೆ ಟ್ರಿಮ್ಮರಲ್ಲಿ ಮಾಡೋದಾದರೆ ಅಂದರು. ಸೊ ನಾವು ಕೂಡ ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ನಾರ್ಮಲಾಗಿಯೇ ತೆಗ್ಸಿದ್ವಿ. ಟ್ರಿಮ್ಮರಲ್ಲಿ ಸಿಕ್ಕಾಪಟ್ಟೆ ಅಳ್ತಾ ಇದ್ದ ಅವನು. ಆ್ಯಕ್ಚುಲಿ ತುಂಬ ಮುಂಚೆ ಎಲ್ಲ 2 ಸಲ ಕೂಡ ಟ್ರಿಮ್ಮರಲ್ಲಿ ಮಾಡಿಸಿದ್ದು. ಈ ಸಲ ಅಂತೂ ನೋಡೋಣ ಏನು ಮಾಡ್ತಾನೆ ಅಂತ ಹೇಳಿ.
ಮುಡಿ ಟಿಕೆಟ್ನ ತೊಗೊಂಡ್ವಿ. ಅದ್ರ ಜೊತೆನಲ್ಲಿನೇ ಒಂದು ಬ್ಲೇಡ್ ಕೂಡ ಕೊಡ್ತಾರೆ ಸಪ್ರೇಟಾಗಿ. ಸೊ ತಲೆ ಎಲ್ಲ ನೆನೆಸ್ಕೊಂಡು ಬನ್ನಿ ಚೆನ್ನಾಗಿ ಅಂತ ಹೇಳಿ ಕಳಿಸಿದ್ರು. ಅಲ್ಲೇ ಆಚೆ ಟ್ಯಾಪಲ್ಲಿ ನೀರು ಬರ್ತಾಯಿತ್ತು. ಸೊ ಅಲ್ಲಿ ಹೋಗಿ ತಲೆನೆಲ್ಲ ಚೆನ್ನಾಗಿ ನೆನೆಸ್ಕೊಂಡು ಅವರಪ್ಪ ಕರ್ಕೊಂಬರ್ತಾಯಿದ್ರು. ಎಲ್ಲಾದರೂ ಹೋಗಲಿ, ನನ್ನ ಹತ್ರ ಏನೋ ಅವ್ನು ಜಾಸ್ತಿ ಬರೋದೇ ಇಲ್ಲ, ಅವರ ಅಪ್ಪ ಇರಬೇಕು ಜೊತೆಯಲ್ಲಿ ಅಷ್ಟೇ. ಸೊ ಅವನಿಗೇನೋ ಮಾಡ್ತಾರೆ ಇವಾಗ ಅಂತ ಇನ್ನೂ ಐಡಿಯಾ ಇರಲಿಲ್ಲ. ಸಿಕ್ಕಾಪಟ್ಟೆ ಕಿರ್ಚಾಡ್ತಾನೆ ಈ ಸಲ ಅಂತೂ. ಸ್ವಲ್ಪ ದೊಡ್ಡವನಾಗ್ತಾ ಆಗ್ತಾ ಜಾಸ್ತಿ ಆಟ ಮಾಡ್ತವೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆ ಥರ ಏನೂ ಮಾಡಲಿಲ್ಲ. ಖುಷಿನ ಅವ್ರ ಅಜ್ಜಿ ಎತ್ಕೊಂಡಿದ್ರು. ನಾವು ಎಲ್ಲಾದರೂ ಹೋದರೆ ನಮ್ಮಮ್ಮ ಕೂಡ ಬರ್ತಾರೆ ಜೊತೆಯಲ್ಲಿ, ನಾನೇ ಕರ್ಕೊಂಡು ಹೋಗ್ತೀನಿ. ಏನಕ್ಕೆ ಅಂದರೆ ಅಟ್ಲೀಸ್ಟ್ ಪಾಪುನ ಆದರೂ ಎತ್ಕೊಳ್ತಾರೆ, ಸೊ ಸ್ವಲ್ಪ ಫ್ರೀ ಇರ್ಬೋದು. ಪ್ರಿಯಾಂಶ್ಗೆ ಏನಾದರೂ ಈ ಥರ ಎಲ್ಲ ಮುಡಿ ಕೊಡಿಸೋದು ಬೇರೆ ಎಲ್ಲಾದರೂ ಆದರೆ ಮಗುನ ಎತ್ಕೊಳ್ಳೋದಕ್ಕಾಗಲಿ, ಜೊತೆಯಲ್ಲಿ ಅವರು ಕೂಡ ಮನೆಯಲ್ಲಿ ಬೇಜಾರಾಗ್ತಾ ಇರುತ್ತೆ ಒಬ್ಬರೇ. ಸೊ ಅದಕ್ಕೆ ಅಂತ ಹೇಳಿ ಅವರನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ನೋಡಿ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡಿದ್ದಾನೆ ಮುಡಿ ತೆಗಿಯೋದಕ್ಕೆ ಅಂತ ಹೇಳಿ. ಅದಕ್ಕೆ ಸಪ್ರೇಟ್ ಜಾಗ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಷ್ಟು ಜನ ಬೇಕಾದ್ರೂ ಹೋಗ್ಬೋದು. ಅಂದರೆ ನಾವು ಹೋದಾಗ ಒಂದು ಇಬ್ಬರು ಇದ್ದರು ಅಷ್ಟೇ. ಸ್ವಲ್ಪ ಕೂಡ ಗಲಾಟೆ ಮಾಡ್ತಿರ್ಲಿಲ್ಲ. ಮೇ ಬಿ ಟ್ರಿಮ್ಮರಲ್ಲಿ ಸೌಂಡ್ ಬರ್ತಾ ಇದ್ದಿದ್ದಕ್ಕೆ ಅಷ್ಟೊಂದು ಹೆದರ್ಕೊಳ್ತಾ ಇದ್ದ ಅನಿಸುತ್ತೆ ಮುಂಚೆ ಎಲ್ಲ ಟ್ರಿಮ್ಮರ್ ಸೌಂಡಿಗೇನೆ. ಇವಾಗ ನಾರ್ಮಲಾಗಿ ಅಂದರೆ ತುಂಬ ನಾರ್ಮಲಾಗಿ ಕೂತ್ಕೊಂಡಿದ್ದ, ಏನು ಸ್ವಲ್ಪ ಕೂಡ ಅಳಲಿಲ್ಲ. ಮೈ ಮೇಲೆಲ್ಲ ಕೂದಲು ಬೀಳ್ತಾ ಇದ್ದಿದ್ದ, ಅದನ್ನೆಲ್ಲ ತೆಗೆದು ಹಾಕ್ತಾ ಇದ್ದ ಅಷ್ಟೇ. ಅಪ್ಪ ತೆಗಿ ತೆಗಿ ಅಂತ ಹೇಳಿ ಹೇಳ್ತಾ ಇದ್ದ. ಪ್ರಿಯಾಂಶ್ಗೆ ಏಜ್ ಎಷ್ಟು ಇವಾಗ ಅಂತ ಹೇಳಿ ಕೇಳ್ತಾ ಇದ್ದರೆ ಅವನಿಗೆ 2.5 ವರ್ಷ ಆಗಿದೆ ಅಷ್ಟೇ. ಹಾಗೆಯೇ ಇನ್ನೂ ಸ್ವಲ್ಪ ಕ್ವಶನ್ಸ್ ಎಲ್ಲ ಕೇಳಿದ್ದೀರಾ, ಅದರ ವೀಡಿಯೋಗಳನ್ನ ಮಾಡೋದಕ್ಕಾಗಿಲ್ಲ. ಕುಶಾಲಿನಿಗೆ ಏನೇ ತಿನ್ನಿಸ್ತಾ ಇದ್ದೀರಾ, ಮತ್ತು ಹೇಗೆ ಅವಳು ಅಷ್ಟು ಚೆನ್ನಾಗಿ ಆದಳು, ಅಷ್ಟೊಂದು ಕಡಿಮೆ ವೆಯ್ಟ್ ಇದ್ದವಳು ಅಂತ ಹೇಳಿ. ಸೊ ಆದಷ್ಟು ಬೇಗ ಅದೊಂದು ವೀಡಿಯೋನ ಖಂಡಿತ ಹಾಕ್ತೀನಿ. ದಯವಿಟ್ಟು ಬೇಜಾರಾಗಬೇಡಿ ವೀಡಿಯೋಸ್ಗಳನ್ನ ಲೇಟ್ ಆಗ್ತಿರೋದಕ್ಕೆ. ಇಬ್ಬರು ಮಕ್ಕಳನ್ನ ಕೂಡ ನೋಡಿಕೊಂಡು ವೀಡಿಯೋಸ್ಗಳನ್ನ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಒಬ್ಬರು ಮಲಗಿದ್ದಾಗ ಒಬ್ಬರು ಮಲಗಿರೋದಿಲ್ಲ, ಇಬ್ಬರು ಕೂಡ ಅಟ್ ಎ ಟೈಮ್ ಒಂದು ದಿನ ಕೂಡ ಮಲ್ಕೊಳ್ಳೋದೇ ಇಲ್ಲ. ಯಾರಾದರೂ ಒಬ್ಬರು ಎದ್ದಿರ್ತಾರೆ. ಸೊ ಆವಾಗ ಅವ್ರನ್ನ ನೋಡ್ಕೊಳ್ಬೇಕು. ಜೊತೆಯಲ್ಲಿ ಮನೆ ಕೆಲಸಗಳಾಗಿರ್ಬೋದು, ಬಟ್ಟೆ ಒಗೆಯುವಂಥದ್ದು, ಮಗುಗೆ ತಿನ್ನಿಸೋ, ಊಟ ತಿಂಡಿನ ಪ್ರಿಯಾಂಶ್ ಚೆನ್ನಾಗಿ ಮಾಡ್ತಾ ಇದ್ದಂಥ ಟೈಮಲ್ಲಿ ಏನೂ ಕೂಡ ಪ್ರಾಬ್ಲಮ್ ಆಗ್ತಾಯಿರಲಿಲ್ಲ. ವೀಡಿಯೋಸ್ಗಳನ್ನ ಬೇಗ ಮಾಡ್ತಾಯಿದ್ದೆ, ತುಂಬ ವೀಡಿಯೋಸು ವ್ಲಾಗ್ಸು ಎಲ್ಲದನ್ನು ಹಾಕ್ತಾಯಿದ್ದೆ. ಬಟ್ ಪ್ರಿಯಾಂಶು ಇಲ್ಲಿ ಬಂದಾಗಿಂದ ಊಟ ತಿಂಡಿ ಸರಿಯಾಗಿ ಮಾಡೋದೇ ಇಲ್ಲ. ನಮ್ಮೂರಲ್ಲಿ ಇದ್ದಾಗ ಚೆನ್ನಾಗಿ ಊಟ ತಿಂಡಿ ಹಣ್ಣು ಏನು ಕೊಟ್ಟರು ಕೂಡ ತಿಂತಾಯಿದ್ದ. ಸೊ ನೋಡಿ, ಮುಡಿ ತೆಗೆಸಿ ಖುಷಿಗೆ ಅಂತ ಹೇಳಿ ಈ ಒಂದು ಹ್ಯಾಟ್ನ ತೊಗೊಂಡ್ವಿ, ಪಿಂಕ್ ಕಲರ್ದು. ತುಂಬ ಇಷ್ಟ ಆಯಿತು ಅಂತ ಹೇಳಿ ಪ್ರಿಯಾಂಶ್ ಅದನ್ನು ಹಾಕ್ಕೊಂಡು ನೋಡ್ತಾ ಇದ್ದ. ಬಟ್ ಅವನಿಗೆ ಹುಡುಗಿರು ಹಾಕೊಳ್ಳೋ ಅಂಥ ಬಟ್ಟೆ ಆಗಲಿ ಈ ಥರ ಹ್ಯಾಟು ಏನು ಕೂಡ ಇಷ್ಟ ಆಗೋದಿಲ್ಲ. ಇದು ಹುಡುಗಿದಲ್ವೇನೋ ಅಂತ ಹೇಳ್ತಿದ್ದಂಗೆ ತೆಗೆದು ವಾಪಸ್ ಕೊಟ್ಬಿಟ್ಟ. ಸೊ ಗುಂಡು ಆಗಿದ್ದಾನೆ ಪ್ರಿಯಾಂಶು.
ಅಲ್ಲಿಂದ ನಾವು ಅವನಿಗೆ ಸ್ನಾನ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಖುಷಿನ ಎಲ್ಲರನ್ನೂ ಕರ್ಕೊಂಡು ನಾವು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಹಣ್ಣು ಕಾಯಿ ಮಾಡೋದಕ್ಕೆ ಏನೋ ಟಿಕೆಟ್ ಏನಿಲ್ಲ, ಬಟ್ ಬೇರೆ ನೀವೇನಾದರೂ ಅಭಿಷೇಕ ಆಗಿರ್ಬೋದು, ಬೇರೆ ಏನೇನು ತುಂಬ ಸೇವೆಗಳೆಲ್ಲ ಇದ್ದಾವೆ ಇಲ್ಲಿ, ಅದನ್ನೆಲ್ಲ ಮಾಡಿಸ್ಬೇಕು ಅಂತಂದರೆ ಅದಕ್ಕೆ ದುಡ್ಡು ಕಟ್ಟಿ ಆ ಒಂದು ಚೀಟಿನ ತೊಗೊಂಡು ಹೋಗಬೇಕಾಗತ್ತೆ ನೀವು. ನೋಡಿ, ಈ ರೀತಿಯಾಗಿದೆ. ಬೇರೆ ಬೇರೆ ರೀತಿಯಾಗಿರುವಂಥ ಸೇವೆಗಳೆಲ್ಲ ಇರ್ತವೆ ಇದರಲ್ಲಿ. ಅಂದರೆ ಸುವರ್ಣ ಸೇವೆ, ಹಾಗೆಯೇ ಪಲ್ಲಕ್ಕಿ ಸೇವೆ, ಹಾಗೆ ಉತ್ಸವ ಸೇವೆಗಳು, ಆ ಥರ ಎಲ್ಲ ಇದೆ. ನೀವು ಮಾಡಿಸೋ ಅಂಥವ್ರಿದ್ರೆ ಅಲ್ಲಿ ದುಡ್ಡು ಕಟ್ಟಿ ಅದನ್ನು ಒಳಗಡೆ ತೊಗೊಂಡೋಗಿ ಕೊಡಬೇಕಾಗತ್ತೆ. ನಾವು ಇಲ್ಲಿ ಹೂವು ಹಾರ ಎಲ್ಲ ಬರೋ ದಾರಿನಲ್ಲಿನೇ ದೇವರಿಗೆ ತೊಗೊಂಡು ಬಂದಿದ್ವಿ. ಇಲ್ಲಿ ಮಧ್ಯೆನೇ ನೀವು ದೇವಸ್ಥಾನದ ಒಳಗಡೆನೇ ಹೋಗುವಾಗನೇ ಹಣ್ಕಾಯಿ ಅಂದರೆ ಕಾಯಿ, ತೆಂಗಿನಕಾಯಿನ ಒಡೆಯೋರು ಕೂತ್ಕೊಂಡಿರ್ತಾರೆ, ಅಲ್ಲಿನೇ ಕೊಟ್ಟು ಒಡೆಸ್ಕೊಳ್ಬೋದು. ಇಲ್ಲ ನೀವು ಆಚೆಯಿಂದನೇ ಕಾಯನ್ನು ಒಡೆದು ತೊಗೊಂಡು ಬರಬೇಕಾಗುತ್ತೆ. ದೇವಸ್ಥಾನದ ಒಳಗಡೆ ತೊಗೊಂಡು ಹೋದ್ಮೇಲೆ ಅವರು ಒಡೆಯೋದಿಲ್ಲ, ಇಲ್ಲಿನೇ ಕಾಯನ್ನು ಹೊಡ್ಕೊಂಡು ಹೋಗಬೇಕು. ನಾವು ದೇವಸ್ಥಾನಕ್ಕೆ ಹೋದಾಗ ಫುಲ್ಲು ಖಾಲಿಯಾಗಿತ್ತು, ತುಂಬಾ ಖಾಲಿ ಖಾಲಿಯಾಗಿತ್ತು, ಯಾರೂ ಕೂಡ ಇರಲಿಲ್ಲ. ಶ್ರಾವಣ ಮಾಸದಲ್ಲಿ ಆ ಸೋಮವಾರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾವು ಹೋಗಿದ್ದಂಥದ್ದು ಗುರುವಾರ, ಸೊ ಹಾಗಾಗಿ ಯಾವುದೇ ಕೂಡ ರಶ್ ಇರಲಿಲ್ಲ. ಆರಾಮಾಗಿ ದೇವ್ರ ದರ್ಶನನ ಮಾಡಿಕೊಂಡು ಬಂದು, ಸೊ ಬರ್ತಾ ದಾರಿಯಲ್ಲಿ ನಾವು ಬಂದಿದ್ದಂಥದ್ದು ನೆಕ್ಸ್ಟ್ ದೇವಸ್ಥಾನ ಹಟ್ಟಿಲಕ್ಕಮ್ಮ ದೇವಸ್ಥಾನ. ಇದು ಕೂಡ ಅಷ್ಟೇ, ಕಂಪಲ್ಸರಿಯಾಗಿ ಇಲ್ಲಿಗೆ ಬಂದು ಹೋಗ್ತೀವಿ. ಯಡಿಯೂರಿಗೆ ಬಂದ ನಂತರ ಈ ದೇವಸ್ಥಾನಕ್ಕೆ ಕೂಡ ಬಂದು ಪೂಜೆನ ಮುಗಿಸ್ಕೊಂಡು ಹೋಗುವಂಥದ್ದು. ಇದು ಕೂಡ ಅಷ್ಟೇ, ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಏನೇ ಕಾಯಿಲೆ ಆಗಲಿ, ಏನಾದರೂ ಮನೆಯಲ್ಲಿ ಸಮಸ್ಯೆ ಆಗಲಿ, ಯಾವುದಾದ್ರೂ ಮಾಟ ಮಂತ್ರ ಆ ರೀತಿಯಾದಂಥದ್ದಿದ್ದಾಗ ಈ ದೇವಸ್ಥಾನಕ್ಕೆ ಹೆಚ್ಚಿನದಾಗಿ ಬರ್ತಾರೆ. ಇಲ್ಲಿ ಕೂಡ ಅಷ್ಟೇ, ಶುಕ್ರವಾರ ಮಂಗಳವಾರ ಜಾಸ್ತಿ ಜನ ಇರೋವಂಥದ್ದು. ಗುರುವಾರ ಬಂದಿದ್ದರಿಂದ ಇಲ್ಲಿ ಕೂಡ ಜನರು ಯಾರೂ ಇರಲಿಲ್ಲ. ಸೊ ಆರಾಮಾಗಿ ದೇವ್ರನ್ನ ನೋಡಿ ಪೂಜೆನ ಮುಗಿಸ್ಕೊಂಡು ಹೊರಟ್ವಿ. ಖುಷಿ ಮತ್ತು ಪ್ರೇಯಾಂಶ್ನ ಈ ರೀತಿಯಾಗಿ ಮಲ್ಕೊಂಡು ಆಟ ಆಡ್ತಿದ್ರು ನೋಡಿ. ಖುಷಿ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು ಇದನ್ನೆಲ್ಲ. ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ. ಸೊ ಪಾಪು ಎಲ್ಲ ಮಲ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಬಂದ ತಕ್ಷಣ ಅಡುಗೆ ಮಾಡಿ ಊಟ ಮಾಡಿಕೊಂಡು ದೇವಸ್ಥಾನದಲ್ಲಿ ಫಸ್ಟು ಯಡಿಯೂರ್ಗೆ ಹೋಗಿದ್ರಿಂದ ಸೊ ಪ್ರಸಾದ ಅಲ್ಲಿ 12 ಗಂಟೆ ಮೇಲ್ಗಡೆ ಇರುತ್ತೆ, ಊಟನ ಕೊಡ್ತಾರೆ ಅಲ್ಲಿನೇ ರೆಗ್ಯುಲರಾಗಿ. ಸೊ ನಾವು ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಷ್ಟೊತ್ತು ವೆಯ್ಟ್ ಮಾಡಲಿಕ್ಕೆ ಅಂತ ಹೇಳಿ ಮತ್ತು ಹಟ್ಟಿಲಕ್ಕಮ್ಮ ದೇವಸ್ಥಾನನ ಮುಗಿಸ್ಕೊಂಡು ಇವಾಗ ಬಂದಿದ್ದಾಯಿತು. ಕಾಫಿ ಕುಡಿಯೋಣ ಅಂತ ಹೇಳಿ ಇವಾಗ ಕಾಫಿ ಕುಡಿಯೋದಕ್ಕೆ ಬಂದಿದ್ದೀನಿ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching.